ಇನ್ನು ಕನ್ನಡದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಾಯಕ ನಟ ಮತ್ತು ಆ್ಯಂಕರ್ ಆಗಿದ್ದಂಥ ಅದ್ಭುತವಾದ ನಟ ಇದೀಗ ರಸ್ತೆ ಅಪಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಇದು ಕನ್ನಡ ಚಿತ್ರರಂಗಕ್ಕೆ ತುಂಬ ಥರದ ನಷ್ಟ ಉಂಟಾಗಿದೆ ಅಂತ ಹೇಳ್ಬೋದು. ದೊಡ್ಡ ದೊಡ್ಡ ನಟರೊಂದಿಗೆ ಕೂಡ ನಟಿಸಿದಂಥ ಇವರಿಗೆ ಮತ್ತು ಆ ದೊಡ್ಡ ಸಾಕಷ್ಟು ನಟರ ಇಂಟರ್ವ್ಯೂಗಳನ್ನು ಮಾಡಿದಂಥ ಇವರು ಹಾಗೂ ಉದಯ ಮ್ಯೂಸಿಕ್ನಲ್ಲಿ ಪರ್ಮನೆಂಟ್ ಆ್ಯಂಕರ್ ಆಗಿದ್ದಂತಹ ಚಂದನ್ ಅವರು ಇದೀಗ ವಿಧಿವಶರಾಗಿರುವಂಥದ್ದು. ಅವರು ರಾಯಚೂರಿಗೆ ಹೋಗುವಂಥ ಸಂದರ್ಭದಲ್ಲಿ ಬೆಳಗಿನ ಜಾವ ನಾಲ್ಕು ಮೂವತ್ತು ನಿದ್ದೆ ಮುಂಪರ್ನಲ್ಲಿ ನಿಂತಿದ್ದ ಲಾರಿಗೆ ಹೋಗ್ತದೆ ಎಂದು ತಿಳಿದುಕೊಂಡು ಹಿಂದೆ ಹಿಂಭಾಗಿನಿಂದ ಹೊಡೆದಿದ್ದಾರೆ. ಸ್ಥಳದಲ್ಲೇ ಇವರ ಜೊತೆ ನಾಲ್ವರು ಸ್ನೇಹಿತರು ಕೂಡ ಸಾವನ್ನಪ್ಪಿದ್ರೆ, ಇನ್ನು ವಿಚಾರ ತಿಳಿದಂತಹ ಇವರ ಪತ್ನಿಯೂ ಸಹ ಮಗುವಿಗೂ ಕೂಡ ಆ, ಸಾಯಿಸಿ ತಾವು ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂಥ ದುರಂತ ಘಟನೆ ನಡೆದಿದೆ. ಇನ್ನು ಚಂದನ್ ಅವರು ಚಂದನ್ ಅವರ ಕುಟುಂಬನೇ ಕೊನೆ ಸೆಳೆದಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಇದನ್ನು ಕೇಳಿ ಇಡೀ ಚಿತ್ರರಂಗ ಒಂದು ಕ್ಷಣ ಈಗ ಕಂಬನಿ ಮಿಡಿದಿದೆ ಹಾಗೂ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು. ಚಂದನ್ ಅವರ ಜೀವನದಲ್ಲಿ ಈ ಥರ ದುರಂತ ಅಂತ್ಯಗಳಾಗುತ್ತೆ ಎಂಬುದು ಯಾರೂ ಕೂಡ ಊಹೆನೂ ಸಹ ಮಾಡಿರಲಿಲ್ಲ. ಇನ್ನು ಇವರು ಅಪಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ತಿಳಿದಂಥ ಇವರ ಪತ್ನಿನೂ ಸಹ ಈ ರೀತಿ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರೋದು ನಿಜಕ್ಕೂ ದುರಂತವೇ ಸರಿ ಅಂತ ಹೇಳ್ಬೋದು. ಆಗ ನೀವೇನಂತೀರ? ದಯವಿಟ್ಟು ಕಮೆಂಟ್.